ನಮಸ್ಕಾರ ವೀಕ್ಷಕರೇ, Karnataka Matters ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಜಗತ್ತಿನಲ್ಲಿ ಯುದ್ಧದ ಕಾರ್ಮೋಡ ದಟ್ಟವಾಗಿದೆ. ಇಸ್ರೇಲ್, ಇರಾನ್ ಪರಸ್ಪರ ದಾಳಿ ಪ್ರತಿದಾಳಿ ತೀವ್ರಗೊಳಿಸಿವೆ. ಅಮೆರಿಕ ಕೂಡ ಯುದ್ಧಕ್ಕೆ ಧುಮುಕುವ ಉತ್ಸಾಹದಲ್ಲಿದೆ. ಅಣ್ವಸ್ತ್ರ ದಾಳಿಯ ಆತಂಕಗಳು ಹೆಚ್ಚಾಗಿದೆ. ಎಲ್ಲ ಬೆಳವಣಿಗೆಗಳು ಜಗತ್ತಿನ ಆರ್ಥಿಕ ಸ್ಥಿತಿಯನ್ನ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಯುದ್ಧದ ಕೇಂದ್ರ ಬಿಂದು ಇರಾನ್ ಒಂದು ಭಾರಿ ಬೆದರಿಕೆ ಹಾಕಿದೆ. ಇದು ಭಾರತವೂ ಸೇರಿದಂತೆ ಹಲವು ದೇಶಗಳನ್ನ ಬೆಚ್ಚಿ ಬೀಳಿಸಿದೆ. ಅದುವೇ ಹೊರ್ಮುಜ್ ಜಲಸಂಧಿಯನ್ನ ಮುಚ್ಚುವ ಬೆದರಿಕೆ. ಏನಿದು ಹೊರ್ಮುಜ್ ಜಲಸಂಧಿ? ಯಾಕಾಗಿ ಇದಕ್ಕೆ ಇಷ್ಟೊಂದು ಮಹತ್ವ? ಇರಾನ್ ಪದೇ ಪದೇ ಈ ಮಾರ್ಗವನ್ನ ಮುಚ್ಚುತ್ತೀನಿ ಅಂತ ಬೆದರಿಕೆ ಹಾಕೋದ್ಯಾಕೆ? ಇರಾನ್ ಈ ಜಲಸಂಧಿಯನ್ನ ಮುಚ್ಚಿದ್ರೆ ಏನಾಗುತ್ತೆ? ಎಲ್ಲ ಪ್ರಶ್ನೆಗಳಿಗೆ ಇಂದಿನ ಈ ಎಪಿಸೋಡ್ನಲ್ಲಿ ಉತ್ತರ ಹುಡುಕೋಣ. ಅದಕ್ಕೂ ಮುನ್ನ ನೀವು ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ಹೊರ್ಮುಜ್ ಜಲಸಂಧಿ ಎಲ್ಲಿದೆ ಮತ್ತು ಅದರ ಮಹತ್ವ ಏನು ಅಂತ ನೋಡೋಣ. ಹೊರ್ಮುಜ್ ಜಲಸಂಧಿ ಪರ್ಷಿಯನ್ ಕೊಲ್ಲಿ ಮತ್ತು ಓಮನ್ ಕೊಲ್ಲಿ ನಡುವೆ ಸಂಪರ್ಕ ಕಲ್ಪಿಸುವ ಒಂದು ಕಿರಿದಾದ ಜಲಮಾರ್ಗ. ಇದರ ಉತ್ತರಕ್ಕೆ ಇರಾನ್ ದೇಶ ಇದ್ರೆ ದಕ್ಷಿಣಕ್ಕೆ ಸೌದಿ ಅರೇಬಿಯಾ, ಕತಾರ್, ಕುವೈತ್ ಹಾಗೂ ಯುಎಇ ಇವೆ. ಒಂದು ಕಡೆಯಂತೂ ಈ ಮಾರ್ಗ ಕೇವಲ 33 ಕಿಲೋಮೀಟರ್ನಷ್ಟು ಕಿರಿದಾಗಿದೆ. ಇದರ ಮಹತ್ವ ಅಡಗಿರೋದೇ ಇಲ್ಲಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜಗತ್ತಿನ ಪ್ರಮುಖ ತೈಲ ಉತ್ಪಾದಕ ದೇಶಗಳೆಲ್ಲ ಅರಬ್ ದೇಶಗಳು. ಅವುಗಳಲ್ಲಿ Saudi Arabia, Iraq, Kuwait, Qatar ಮತ್ತು ಯುಎಇ ತಮ್ಮ ಕಚ್ಚಾ ತೈಲ ಮತ್ತು ನೈಸರ್ಗಿಕ ಅನಿಲ ಅಂದ್ರೆ ಗ್ಯಾಸ್ ಅನ್ನ ಜಗತ್ತಿನ ಬೇರೆ ಭಾಗಗಳಿಗೆ ರಫ್ತು ಮಾಡೋದಿಕ್ಕೆ ಇದೇ ಮಾರ್ಗವನ್ನ ಅವಲಂಬಿಸಿವೆ. ಜಾಗತಿಕವಾಗಿ ಸಮುದ್ರದ ಮೂಲಕ ಸಾಗಾಟ ಆಗುವ ಒಟ್ಟು ಕಚ್ಚಾ ತೈಲದ ಸುಮಾರು ಕಾಲು ಭಾಗ ಮತ್ತು ನೈಸರ್ಗಿಕ ಅನಿಲದ ಕಾಲು ಭಾಗ ಇದೇ ಜಲಸಂಧಿಯ ಮೂಲಕವೇ ಹಾದು ಹೋಗುತ್ತೆ. ಇದೇ ಕಾರಣಕ್ಕೆ ಇದನ್ನ ಜಗತ್ತಿನ ತೈಲದ ಜೀವನಾಡಿ ಅಂತ ಕರೀತಾರೆ. ಈಗ ಬಹುಮುಖ್ಯ ಭಾಗಕ್ಕೆ ಬರೋಣ. ಈ ಹೊರ್ಮುಜ್ ಜಲಸಂಧಿಯ ಮೇಲೆ ಇರಾನ್ಗೆ ಹೆಚ್ಚಿನ ನಿಯಂತ್ರಣ ಇದೆ. ಕಾರಣ ಭೌಗೋಳಿಕವಾಗಿ ಆಯಕಟ್ಟಿನ ಜಾಗದಲ್ಲಿ ಈ ದೇಶ ಇದೆ. ಹೀಗಾಗಿ ಅಮೆರಿಕ ಆಗ್ಲಿ ಅಥವಾ ಬೇರೆ ಯಾವುದೇ ದೇಶ ಆಗ್ಲಿ ತನ್ನ ಮೇಲೆ ನಿರ್ಬಂಧ ಹೇರೋಕೆ ಬಂದಾಗ ಅಥವಾ ತನ್ನ ಹಿತಾಸಕ್ತಿಗಳಿಗೆ ಧಕ್ಕೆಯಾದಾಗ ಇರಾನ್ ಈ ಜಲಸಂಧಿಯನ್ನ ಮುಚ್ಚುವ ಬೆದರಿಕೆ ಹಾಕುತ್ತೆ. ಇದನ್ನೇ ಒಂದು ಅಸ್ತ್ರವಾಗಿ ಬಳಸುತ್ತೆ. ಈ ಬಾರಿಯೂ ಹಾಗೆ ಆಗಿದೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಭಾರಿ ಯುದ್ಧ ಏರ್ಪಟ್ಟಿದೆ. ಅಣು ಬಾಂಬ್ ತಯಾರಿಸಲು ಹೊರಟಿರುವ ಇರಾನ್ಗೆ ಇಸ್ರೇಲ್ ಅಡ್ಡಿಯುಂಟು ಮಾಡ್ತಾ ಇದೆ. ಇದರಿಂದ ಕೆರಳಿರುವ ಇರಾನ್ ತನ್ನ ಪರಮಾಣು ಕಾರ್ಯಕ್ರಮಗಳಿಗೇನಾದ್ರೂ ಅಡ್ಡಿ ಬಂದ್ರೆ ಸುಮ್ಮನೆ ಬಿಡಲ್ಲ, ಹೊರ್ಮುಜ್ ಮೂಲಕ ಹಾದು ಹೋಗುವ ಎಲ್ಲ ಹಡಗನ್ನ ನಿಲ್ಲಿಸಿ ಬಿಡ್ತೀನಿ ಅಂತ ಬೆದರಿಕೆ ಹಾಕ್ತಾ ಇದೆ. ಒಂದು ವೇಳೆ ಇರಾನ್ ನಿಜವಾಗಿಯೂ ಹೊರ್ಮುಜ್ ಜಲಸಂಧಿಯನ್ನ ಮುಚ್ಚಿದ್ರೆ ಏನಾಗುತ್ತೆ? ಮೊದಲನೆಯದಾಗಿ ಜಾಗತಿಕ ತೈಲ ಪೂರೈಕೆಯಲ್ಲಿ ಭಾರಿ ಏರುಪೇರು ಉಂಟಾಗುತ್ತೆ. ಪ್ರತಿದಿನ ಸುಮಾರು 2 ಕೋಟಿ ಬ್ಯಾರೆಲ್ ಕಚ್ಚಾ ತೈಲದ ಸಾಗಾಟ ನಿಲ್ಲುತ್ತೆ. ಇದರಿಂದ ಕಚ್ಚಾ ತೈಲದ ಬೆಲೆ 50% 100% ಹೆಚ್ಚಾಗಬಹುದು.
ಈಗಾಗಲೇ ಈ ಬೆದರಿಕೆಗೆ 14% ಏರಿಕೆ ಕೂಡ ಆಗಿದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಇದರಿಂದ ಪೆಟ್ರೋಲ್, ಡೀಸೆಲ್ ದರ ಹೆಚ್ಚಾಗುತ್ತೆ. ಇದು ಹೆಚ್ಚಾಗ್ತಾ ಇದ್ದ ಹಾಗೆ ಇತರ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಜಾಗತಿಕ ಮಟ್ಟದಲ್ಲಿ ಹಣದುಬ್ಬರ ಜಾಸ್ತಿ ಆಗುತ್ತೆ. ಇದರಿಂದ ಆರ್ಥಿಕ ಹಿಂಜರಿತವು ಉಂಟಾಗಬಹುದು. ಇಷ್ಟೆಲ್ಲ ಇದೆ. ಈಗ ನಮ್ಮ ದೇಶದ ವಿಷಯಕ್ಕೆ ಬರೋಣ. ಹೊರ್ಮುಜ್ ಜಲಸಂಧಿ ಮುಚ್ಚಿದ್ರೆ ಭಾರತಕ್ಕೆ ಏನಾಗುತ್ತೆ? ನಮಗೆಲ್ಲ ಗೊತ್ತಿದೆ, ಭಾರತ ತನಗೆ ಬೇಕಾದ ಒಟ್ಟು ಕಚ್ಚಾ ತೈಲದ 90%ರಷ್ಟನ್ನ ಆಮದು ಮಾಡಿಕೊಳ್ಳುತ್ತೆ. ಇದರಲ್ಲಿ ಸುಮಾರು 40% ತೈಲ ಮತ್ತು 50% ಗ್ಯಾಸ್ ಇದೇ ಹೊರ್ಮುಜ್ ಜಲಸಂಧಿಯಿಂದಲೇ ಬರಬೇಕು. ಕತಾರ್ನಿಂದ ನಾವು ಆಮದು ಮಾಡಿಕೊಳ್ಳುವ ಬಹುತೇಕ ನೈಸರ್ಗಿಕ ಅನಿಲ ಇದೇ ಮಾರ್ಗದಲ್ಲಿ ಬರೋದು. ಹೀಗಾಗಿ ಈ ಮಾರ್ಗ ಮುಚ್ಚಿದ್ರೆ ಭಾರತದ ಇಂಧನ ಭದ್ರತೆಗೆ ಭಾರಿ ಅಪಾಯ ಕಾದಿದೆ. ಇದರ ಪರಿಣಾಮ ದೇಶದಲ್ಲಿ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆ ಏರಿಕೆ ಆಗತ್ತೆ. ಭಾರತದ ವ್ಯಾಪಾರ ಕೊರತೆ ಹೆಚ್ಚಾಗುತ್ತೆ. ದೇಶದಲ್ಲಿ ಹಣದುಬ್ಬರ ಜಾಸ್ತಿಯಾಗತ್ತೆ. ಕೈಗಾರಿಕೆಗಳ ಮೇಲೆ ಪರಿಣಾಮ ಬೀರುತ್ತೆ. ಹೀಗೆ ಹಲವಾರು ರೀತಿಯಲ್ಲಿ ಹೊಡೆತ ತಪ್ಪಿದ್ದಲ್ಲ. ಹಾಗಾದ್ರೆ ಇದಕ್ಕೇನು ಪರಿಹಾರ? ಹೊರ್ಮುಜ್ ಜಲಸಂಧಿಯನ್ನು ಮುಚ್ಚೋದು ಇರಾನ್ಗೂ ಅಷ್ಟು ಸುಲಭ ಏನಲ್ಲ. ಯಾಕಂದ್ರೆ ಇರಾನ್ನ ಸ್ವಂತ ತೈಲ ರಫ್ತು ಕೂಡ ಇದೇ ಮಾರ್ಗವನ್ನ ಅವಲಂಬಿಸಿದೆ. ಅಲ್ಲದೆ ಇದನ್ನೇನಾದ್ರೂ ಮುಚ್ಚಿದ್ರೆ ಅಮೆರಿಕ ಮತ್ತು ಬೇರೆ ದೇಶಗಳು ನೇರ ಯುದ್ಧಕ್ಕೆ ಇಳಿಬಹುದು. ಹಾಗಾಗಿ ಮಾತುಕತೆ ಮೂಲಕವೇ ಇದನ್ನ ಪರಿಹರಿಸಲು ಪ್ರಯತ್ನಗಳು ನಡೀತಾ ಇವೆ. ಭಾರತ ಕೂಡ ಇರಾನ್ ಹಾಗೂ ಮಧ್ಯಪ್ರಾಚ್ಯ ದೇಶಗಳ ಜೊತೆ ನಿರಂತರ ಸಂಪರ್ಕದಲ್ಲಿದೆ. ಶಾಂತಿಯುತ ಪರಿಹಾರಕ್ಕಾಗಿ ಒತ್ತಾಯಿಸ್ತಾ ಇದೆ. ಈ ಯುದ್ಧ ಬೇಗ ಮುಗೀಲಿ, ಆರ್ಥಿಕ ಸಮಸ್ಯೆಗಳು ಬಾರದಿರ್ಲಿ, ಅಮಾಯಕರ ಸಾವು ನೋವು ಆಗೋದು ಬೇಡ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ನೊಂದಿಗೆ ಸಿಗ್ತೀವಿ. ನಮಸ್ಕಾರ.